ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಸಂಜೆ ಸಾಯಂಕಾಲ ನಮ್ಮ ನಿಸರ್ಗ ಮೋಟರ್ಸ್ನಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಮೊಟ್ಟ ಮೊದಲನೇ ಬಾರಿಗೆ ಅಪೆ ಕಂಪನಿಯ ಮೆಟ್ರೋ ಪ್ಲಸ್ ಸಿಟಿ ವಾಹನವನ್ನು ನಾವು ಬಾಗಲ್ಕೋಟೆ ಜಿಲ್ಲೆಗೆ ಮೊಟ್ಟ ಮೊದಲನೇ ಬಾರಿಗೆ ಮಾನ್ಯ ಜನಪ್ರಿಯ ಶಾಸಕರು ಹಾಗೂ ಅಧ್ಯಕ್ಷರು ವೀರಶೈವಲಿಂಗಾಂತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಶ್ರೀ ವಿಜಯಾನಂದ ಎಸ್ ಅವರು ಈ ವಾಹನವನ್ನು ಬಿಡುಗಡೆ ಮಾಡಲಿದ್ದಾರೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಇಳಕಲ್ ನಗರದ ಶ್ರೀ ಶ್ರೀಮನ್ ನಿರಂಜನ ನಿರಂಜನಪುರ್ಣ ಸ್ವರೂಪಿ ಗುರುಮಹಂತಪ್ಪಗಳ ಒಂದು ದಿವ್ಯ ಸಾನಿಧ್ಯದಲ್ಲಿ ಅಧ್ಯಕ್ಷತೆಯನ್ನು ಸಂಸ್ಥೆಯ ಮಾಲೀಕರಾದ ಶ್ರೀ ಮೋಹನ್ ಟಾಗಿಯವರು ಹಾಗೂ ಈ ಕಾರ್ಯಕ್ರಮದ ಅತಿಥಿಗಳಾಗಿ ನಮ್ಮ ಇಲ್ಕಲ್ ನಗರದ ಪಿ ಎಸ್ ಐ ಆದಂತಹ ಶ್ರೀಮತಿ ಎಸ್ ಆರ್ ಅವರು ಹಾಗೂ ಡಿ ಸಿ ಸಿ ಬ್ಯಾಂಕಿನ ಶಾಖಾ ವ್ಯವಸ್ಥಾಪಕರಾದಂತಹ ಇಲ್ಕಲ್ ಶಾಖೆಯ ವೀರಾಪುರ್ ಮಹೇಶ್ ವೀರಾಪುರವರು ಮತ್ತು ನಮ್ಮ ಇಲ್ಕಲ್ ನಗರ ಘಟಕದ ಅಧ್ಯಕ್ಷರು ಆಟೋ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರೆಲ್ಲರೂ ಈ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದು ಆತ್ಮೀಯ ಗ್ರಾಹಕ ಬಂಧುಗಳಲ್ಲಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿಯನ್ನು ಮಾಡ್ತಾ ಅದೇ ರೀತಿಯಾಗಿ ಅಪೆ ಕಂಪನಿಯ ಮೆಟ್ರೋ ಡೀಸೆಲ್ ಪ್ಲಸ್ ವಾಹನವನ್ನು ಇಂದಿನ ದಿನ ನಾವು ಬಿಡುಗಡೆಯನ್ನು ಮಾಡ್ತಾ ಇದ್ದೀವಿ ಅದೇ ರೀತಿಯಾಗಿ ಬಾಗಲಕೋಟೆ ಜಿಲ್ಲೆಗೆ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಇಲ್ಕಲ್ ಗ್ರಾಮದ ನಾಲ್ಕು ಗ್ರಾಹಕರಿಗೆ ಇವತ್ತು ಆ ವಾಹನಗಳನ್ನು ಕೂಡ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಇವತ್ತಿನ ದಿನವೇ ಆ ವಾಹನಗಳನ್ನ ಮಾನ್ಯ ಶಾಸಕರಿಂದ ಗ್ರಾಹಕರಿಗೆ ನಾವು ವಿತರಣೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಗಾಡಿ ಸ್ಪೆಸಿಲಿಟಿ ಅಪೇ ಕಂಪನಿಯ ಮೆಟ್ರೋ ಸಿಟಿ ಪ್ಲಸ್ ವಾಹನವು ಇಂದು ಬಿಡುಗಡೆಯಾಗಲಿದ್ದು ಈ ವಾಹನದ ವಿಶೇಷ ಈ ಕಂಪನಿಯು ಸೆನ್ಸಾರ್ ಇಲ್ಲದ ವಾಹನವಾಗಿದೆ ಯಾಕಂದರೆ ಈ ವಾಹನವು ಮೆಕ್ಯಾನಿಕ್ ಇಂಜಿನ್ ಅಂತ ನಾವು ಕರಿತಾ ಇದ್ದೀವಿ ಈ ವಾಹನದ ವಿಶೇಷ ಈ ವಾಹನವು ನಾಲ್ಕುನೂರ ಮೂವತ್ತೈದು ಸಿ ಸಿ ವಾಹನ ಮತ್ತು ಒಂದು ಆರಾಮದಾಯಕ ಪ್ರಯಾಣಕ್ಕಾಗಿ ಸಸ್ಪೆನ್ಸರ್ ಕೂಡ ಈ ವೆಹ್ ವಾ ವೆಹಿಕಲ್ಗಿತ್ತು ಟ್ಯೂಬ್ಲೆಸ್ ಟಯರ್ಗಳಿತ್ತು ಗ್ರಾಹಕ ಮತ್ತು ಚಾಲಕರಿಗೆ ಅನುಕೂಲವಾಗುವಂಥ ಕಡಿಮೆ ಖರ್ಚಿನ ವಾಹನ ಇದಾಗಿತ್ತು ಹಳ್ಳಿ ಮತ್ತು ನಗರಗಳಲ್ಲಿ ಈ ವಾಹನ ಬಳಸಲಿಕ್ಕೆ ಯೋಗ್ಯವಾದ ವಾಹನವಾಗಿದೆ